ಗರಿ ಗರಿ ಮಸಾಲಾ, ಬಾಯಿ ಚಪ್ಪರಿಸೋ ಆಹಾರ, ಆಹಾ ಎಂಥ ಖುಷಿ ಅಲ್ವಾ? ಆದ್ರೆ ಇಂಥ ಮಸ್ತ್ ಮಸ್ತ್ ಆಹಾರ ಪದಾರ್ಥಕ್ಕೆ ಬಳಸೋ ಮಸಾಲೆಗಳೇ ಕಲಬೆರಕೆ ಆದ್ರೆ ಹೇಗೆ? ಗಡಿ ಜಿಲ್ಲೆಯಲ್ಲಿ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸೋ ನಕಲಿ ಮಸಾಲಾ ಮಾರಾಟ ದಂಧೆ ಬಯಲಾಗಿದೆ.
ಇದು ನೋಡೋದಕ್ಕೆ ಪಲಾವ್ ಎಲೆ, ಆದ್ರೆ ಇದು ನೀಲಗಿರಿ ಎಲೆ. ಇನ್ನಿದು ನೋಡೋದಕ್ಕೆ ಮಾತ್ರ ಕಾಳುಮೆಣಸು, ಆದ್ರೆ ಅಸಲಿಗೆ ಇದು ಪಪ್ಪಾಯಿ ಬೀಜ. ಕಲಬೆರಕೆ ಮಸಾಲಾ ಅಡ್ಡೆ ಮೇಲೆ ದಾಳಿ ಮಾಡಿದ ಫುಡ್ ಸೇಫ್ಟಿ ಅಧಿಕಾರಿಗಳೇ ದಂಗಾಗಿದ್ದಾರೆ. Raichur ಲ್ಲಿ ಕಲಬೆರಕೆ ಮಸಾಲಾ ದಂಧೆ. ಕಾಳು ಮೆಣಸಿಗೆ ಪಪ್ಪಾಯಿ ಬೀಜ, ಪಲಾವ್ ಎಲೆಗೆ ನೀಲಗಿರಿ ಎಲೆ ಮಿಕ್ಸ್. ಹೌದು, Raichur ನಲ್ಲಿ ದಿನಕ್ಕೊಂದು ದಂಧೆಗಳು ಬಯಲಾಗ್ತಿವೆ. ಕಳೆದ ವಾರವಷ್ಟೇ ನಕಲಿ ಎಲೆಕ್ಟ್ರಿಕ್ ವಸ್ತುಗಳ ದಂಧೆ ಪತ್ತೆಯಾಗಿತ್ತು. ಬ್ರಾಂಡೆಡ್ ಕಂಪನಿಗಳ ಹೆಸರಲ್ಲಿ ನಕಲಿ ಎಲೆಕ್ಟ್ರಿಕ್ ಪ್ರಾಡಕ್ಟ್ಗಳನ್ನ ಮಾರ್ತಿದ್ದವರು ಸಿಕ್ಕಿ ಬಿದ್ದಿದ್ರು. ಇದೀಗ ಅದೇ Raichur ನಲ್ಲಿ ಕಲಬೆರಕೆ ಮಸಾಲಾ ದಂಧೆ ಬಯಲಾಗಿದೆ. ಅಂದ ಹಾಗೆ ಇದು Raichur ಜಿಲ್ಲೆ Manvi ಪಟ್ಟಣದ ಇಸ್ಲಾಂ ನಗರದ ಪಾಳು ಬಿದ್ದ ಮನೆ. ಇಲ್ಲಿ ಕಲಬೆರಕೆ ಮಸಾಲಾ ಪದಾರ್ಥಗಳನ್ನ ಮನೆ ಅಂಗಳದಲ್ಲೇ ಹಾಸಿ ರಾಜಾರೋಷವಾಗಿ ತಯಾರಿಸಲಾಗ್ತಿತ್ತು. ಪಲಾವ್ ಎಲೆ ಅಂತ ನೀಲಗಿರಿ ಮರದ ಎಲೆಗಳಿಗೆ ಕಲರ್ ಹಾಕಿ ಮಾರಾಟ ಮಾಡ್ತಿದ್ರು. ಅಷ್ಟೇ ಅಲ್ಲ, ಕಾಳು ಮೆಣಸನ್ನ ಹೋಲುವ ಪಪ್ಪಾಯಿ ಹಣ್ಣಿನ ಬೀಜಗಳನ್ನ ಮೆಣಸುಗಳ ಜೊತೆ ಮಿಶ್ರಣ ಮಾಡಿ ಮಾರಾಟ ಮಾಡ್ತಿದ್ರು. ಇದಲ್ಲದೆ ಬಟಾಣಿಗಳಿಗೆ ಕಲರ್ ಮಿಶ್ರಣ ಮಾಡಿ ಬೇಳೆ ಅಂತ ಗ್ರಾಹಕರನ್ನ ನಂಬಿಸಲಾಗ್ತಿತ್ತು. ಖಚಿತ ಮಾಹಿತಿ ಸಿಗ್ತಿದ್ದಂತೆ ಇವತ್ತು ಫೀಲ್ಡ್ಗಿಳಿದ ಫುಡ್ ಸೇಫ್ಟಿ ಅಧಿಕಾರಿಗಳು ದಂಧೆ ಬಯಲು ಮಾಡಿದ್ದಾರೆ.
ಅದು ಒಂದು ಓಪನ್ ಸ್ಪೇಸ್ದಾಗ ಅದೆಲ್ಲ ಮಿಕ್ಸ್ ಮಾಡಿ ಎಲ್ಲ ಮಾಡ್ಲಿಕ್ಕೆ ರೆಡಿ ಮಾಡಾಕತ್ತಿರು. ಅವಾಗ ನಾವು ಸೀಸ್ ಮಾಡ್ಕೊಂಡು total eight forty six K G ನಾವು ನಿನ್ನೆ ರಾತ್ರಿನೇ ರೇಡ್ ಮಾಡಿ, ಗಫೂರ್ ಅಂಥೇಳಿ ಅವರು ನಮ್ಗೆ ಸಿಗ್ತಾಯಿಲ್ಲ, ಅವ್ರಿಗೆ ಟ್ರೇಸ್ ಮಾಡಿ ವೈಲೇಷನ್ ಆ್ಯಕ್ಟ್ ಇದ್ರ ಮ್ಯಾಗ ಎ ಡಿ ಸಿ ಅವ್ರ ಬಲ್ಲಿ ಕೇಸ್ ಬುಕ್ ಮಾಡೋಕೆ ಇದು ಮಾಡ್ತೀವಿ. ಅವ್ರು ಸಿಕ್ಕಿದ ಕೂಡಲೇ ಈ ಸ್ಯಾಂಪಲ್ ತಂದೀವಲ್ಲ, ಅವರೆಲ್ಲ ಇದು ಮಾಡಿ ನಾವು ಲೀಗಲ್ ಸ್ಯಾಂಪಲ್ ಬೆಂಗ್ಳೂರು ಕಳ್ಸ್ಕೊಡ್ತೀವಿ.
ಅಧಿಕಾರಿಗಳು ಮುಗಿಬೀಳುತ್ತಿದ್ದಂತೆ ದಂಧೆ ನಡೆಸುತ್ತಿದ್ದ ಗಫೂರ್ ಹಾಗೂ ಆತನ ಜೊತೆಗಿದ್ದವರು ಎಸ್ಕೇಪ್ ಆಗಿದ್ದಾರೆ. ದಾಳಿ ವೇಳೆ ಒಟ್ಟು ಎಂಟುನೂರ ನಲವತ್ತಾರು ಕೆಜಿ ವಿವಿಧ ನಕಲಿ ಮಸಾಲಾ ಪದಾರ್ಥಗಳನ್ನ ಜಪ್ತಿ ಮಾಡಲಾಗಿದೆ. ಈ ಪೈಕಿ ಮುನ್ನೂರ ಅರವತ್ತೇಳು ಕೆಜಿ ಬಣ್ಣ ಮಿಶ್ರಿತ ಧನಿಯಾ ಕಾಳು, ಇನ್ನೂರ ಇಪ್ಪತ್ತು ಕೆಜಿ ಅರಿಶಿನ ಹಾಗೂ ಕಡಲೆಕಾಯಿ, ನೂರ ಐವತ್ತು ಕೆಜಿ ಕೆಂಪು ಕಡಲೆ, ಹದಿನಾರು ಕೆಜಿ ಕೆಂಪು ಕೊಬ್ಬರಿ, ಆರೂವರೆ ಕೆಜಿ ನೀಲಗಿರಿ ಎಲೆ, ನಲವತ್ಮೂರು ಕೆಜಿ ಕಾಳು ಮೆಣಸಿನಂತಿರುವ ಪಪ್ಪಾಯಿ ಬೀಜ, ನಲವತ್ತೆರಡು ಕೆಜಿ ಚಕ್ಕೆ, ಐನೂರು ಗ್ರಾಂ ಹಳದಿ ಹಾಗೂ ಕೆಂಪು ಬಣ್ಣದ ಕೆಮಿಕಲ್ ಪೌಡರ್ ಅನ್ನ ಜಪ್ತಿ ಮಾಡಲಾಗಿದೆ. Bhimesh Pujar, T V nine, Raichur.